ಹುಟ್ಟುತ್ತೆ, ಒಂದು ಸಿನಿಮಾ ಯಾವ ತರ ಹುಟ್ಟುತ್ತೆ. ಈ ಸಿನಿಮಾ ನೋಡಿ sir, first day first show correct ಗೊತ್ತಾಗುತ್ತೆ.
ಕರೆಕ್ಟಾಗಿ ಹೇಳಿದಾನೆ. ಅಂದ್ರೆ ಎಷ್ಟು ಕಷ್ಟ ಇದೆ ಅದ್ರ ಪ್ರೊಸೆಸ್ಸು.
ಹೌದು, ಕೆಲವರು ಸಿನಿಮಾದ ಬಗ್ಗೆ ಗೊತ್ತಿರೋ ಅಂತ ಮೂರ್ಖನ ಮಕ್ಳಿರ್ತಾರೆ, ಅವರಿಂದ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅದು ಹೇಳಿದಾರೆ ನೋಡಿ.
ಅದಂತೂ ನಿಜ, ನನಗೂ ಹೌದು ಅನ್ನಿಸ್ತು. Because it is not a simple thing. ಒಂದು ಮೂವಿ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟಪಡ್ತಾರೆ.
ನಾನು ಹೇಳ್ತೀನಿ,
ಆಯ್ತು, ಇವನು ಹೇಳ್ತಾನಂತೆ.
ಒಂದು ಹೂವೆ ಹೊಡೆಯಕ್ಕಾದ್ರೆ, ಅಂದ್ರೆ ಅದನ್ನ ಹೀರೋ ಆಗ್ಬೇಕಾದ್ರೆ, ಅದನ್ನ ಹೀರೋ ಹೊಡೆಯಕ್ಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನೋದನ್ನ ನೀಟಾಗಿ ಹೇಳಿದಾರೆ ನೋಡಿ.
ನಿಜ, ಅದೆಲ್ಲ ಒಂದು ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ ಈ ಮೂವಿಯಲ್ಲಿ. ಯಾರೆಲ್ಲ ಅದನ್ನೇ ನಾನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತೀನಿ, ಮೂವಿ ಫೀಲ್ಡಿಗೆ ಬರೋದಕ್ಕೆ ಎಷ್ಟು ಕಷ್ಟ ಇದೆ, ಅದಾದ್ಮೇಲೆ ಸ್ಕ್ರೀನ್ ಮೇಲೆ ಬರೋದಕ್ಕೆ ಎಷ್ಟು ಕಷ್ಟ ಇದೆ, ಅದ್ರ ಜೊತೆ ಒಂದು ತಂಡ ಯಾವ ರೀತಿ ವರ್ಕ್ ಮಾಡುತ್ತೆ, ಪ್ರತಿಯೊಂದು ಡೀಟೇಲ್ ಆಗಿ ಹೇಳಿರೋದು ಅದ್ರಲ್ಲೊಂದು.
ನಂತರನೇ ಕಾಮಿಡಿ ಮಾಡ್ಕೊಂಡು ಕೂಡ ಹೇಳಿದ್ದಾರೆ.
ಹೌದು, ಒಂಥರನೇ ಕಾಮಿಡಿ ಮಾಡ್ಕೊಂಡು ಎಲ್ಲ ಮಿಕ್ಸ್ ಆಗಿರುವಂತ ಒಂದು ಬ್ಯೂಟಿಫುಲ್ ಆಗಿರುವಂತ ಈ ಸಮಾಜಕ್ಕೆ ಈಗಿನ ಕಾಲದಲ್ಲಿ ಕನ್ನಡ ಸಿನಿಮಾದವರಿಗೆ ಬೇಕಾಗಿರುವಂತ ಒಂದು ಅದ್ಭುತವಾದಂತ ಚಿತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಎಲ್ರು ಒಂದು ಥಿಯೇಟರ್ಸ್ ನಲ್ಲೇ ನೋಡಿ, ಸ್ಟಾಪ್ ಪೈರಸಿ. ಏ ಪೈರಸಿ ಆಡೋರು ಐರಸ್ ಇದ್ದಂಗ್ ಕಣ್ರ.
ಕರೆಕ್ಟು, ಅಂತ ವೈರಸ್ಗಳು ಇಲ್ಲಿ ಯಾವುದು ಬರೋದು ಬೇಡ. ಎಲ್ರು ಥಿಯೇಟರ್ಗೆ ಬಂದು ನಮ್ಮ ಕನ್ನಡ ಸಿನಿಮಾನ ಉಳಿಸೋಣ.
ಬೆಳೆಸೋಣ.
Yes, thank you.